ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ನೂರ ಎಂಟು. ಈ ಭಾನುವಾರ ಶಿವ ಫ್ರೀ ಇರ್ತಾನೆ ಅಂಕಲ್, ಅವತ್ತು ಬರ್ತೀವಿ ನಿಮ್ಮ ಮನೆಗೆ ಊಟಕ್ಕೆ. ಶಿವನೂ ನಿಮ್ಮನ್ನು ನೋಡಬೇಕು ಅಂತಿದ್ದಾನೆ, ಅವನನ್ನು ನಿಮಗೆ ಭೇಟಿ ಮಾಡಿಸೋಕೆ ಆಗ್ತಿಲ್ಲ, ನಿಮ್ಮ ಮನೆಯಲ್ಲೇ ಭೇಟಿ ಮಾಡಿಸ್ತೀನಿ ನಿಮಗೆ ಎಂದಳು ಶಕ್ತಿ ತನ್ನೆದುರಿಗೆ ಕುಳಿತಿದ್ದ ನರಸಿಂಹನೆಂಬ ನರಿಗೆ. ಅವಳನ್ನು ಮನೆಗೆ ಊಟಕ್ಕೆ ಕರೆದಿದ್ದನಲ್ಲ, ಬರುವಳೋ ಇಲ್ಲವೋ ಎಂದು ಹೇಳಿದಂತೆ ತಿಳಿಯಲು ಬಂದಿದ್ದ ಅವ ಮಾರನೇ ದಿನ ಆಸ್ಪತ್ರೆಗೆ. ಹಾ ಮಗಳೇ, ಖುಷಿ ಆಯಿತು ನೀವು ಬರೋದಕ್ಕೆ ಒಪ್ಕೊಂಡಿದ್ದನ್ನು ಕೇಳಿ ಎಂದವನ ಮೇಲೆ ಕೊಂಚವೂ ಅನುಮಾನ ಬಂದಿರಲಿಲ್ಲ ಶಕ್ತಿಗೆ. ಅವ ಬಡವ, ಮುಗ್ಧನೆಂದೇ ನಂಬಿದ್ದಳು ಅವ ಕಟ್ಟಿದ್ದ ಕತೆಯನ್ನು ಕೇಳಿ. ಆದರೆ ಒಂದು ಕಂಡೀಷನ್ ಇದೆ ಅಂಕಲ್ ಎಂದವಳು ಎಡವಿದ್ದಳು ಅವನನ್ನು ಅರಿಯುವಲ್ಲಿ. ಏನಮ್ಮ? ಕೇಳಿದ ತನ್ನ ಯೋಜನೆ ಎಲ್ಲಿ ತಪ್ಪುವುದೋ ಎಂಬ ಆತಂಕದಲ್ಲಿ. ಈಗ ನೀವು ನನ್ನ ಜೊತೆನೇ ಇಲ್ಲಿ ಊಟ ಮಾಡ್ಕೊಂಡು ಹೋಗಬೇಕು ಎಂದವಳು ಕಿವಿಗೆ ಫೋನ್ ಹಿಡಿದು ಎರಡು ಊಟ ತರಲು ಹೇಳಿದಳು. ನಿನ್ನ ಹಠ ನೀನು ಬಿಡೋದಿಲ್ವೇನೋ ಅಲ್ವಾ? ನಗುತ್ತಾ ಕೇಳಿದ. ಹೌದು ಅಂಕಲ್, ಈ ಶಕ್ತಿ ಶಕ್ತಿನೇ ಎಂದವಳು ಅವನ ಜೊತೆ ಕುಳಿತು ಊಟ ಮಾಡಿದ್ದಳು ಆ ದಿನ ಮಧ್ಯಾಹ್ನ. ನಿನಗೆ ಮನೆ ಗೊತ್ತಾಗುತ್ತೋ ಇಲ್ವೋ ಬರೋದಕ್ಕೆ. ನಾನು ಎಂಟು ಗಂಟೆಗೆ ಹೋಟೆಲ್ ಇದೆಯಲ್ಲ ಇಲ್ಲಿ ಎರಡು ಕ್ರಾಸ್ ದಾಟಿದರೆ ಅಲ್ಲಿ ನಿಂತಿರ್ತೀನಿ, ಬನ್ನಿ ನೀವು ಎಂದೇ ಹೇಳಿ ಹೋಗಿದ್ದ ನರಸಿಂಹ. ನಾನು ಮಾತಾಡ್ತೀನಮ್ಮ ಅವನ ಜೊತೆ, ಈಗ ಅವನ ಮನೆಯಲ್ಲೇ ಇದ್ದೀನಿ ಎಂದ ಶಿವ ಮೀನಾಕ್ಷಿ ಅವರ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ. ನಿನ್ನ ಹಾಗೆ ರಿಜಿಸ್ಟರ್ ಮ್ಯಾರೇಜ್ ಆಗ್ತಾನಂತೆ ಅವನು, ಅವನು ಹೇಳ್ದಾಗೆ ನಾನು ಕೇಳೋದು ಅಂತ ಕ್ಷೀರ ಕೂಡ ಒಪ್ಪಿದಾಳೆ ಅವನ ಮಾತನ್ನು. ಈಗ ನೀನೇ ಹೇಳು ಏನು ಮಾಡೋಣ ಅಂತ ಎಂದವರು ಶಿವನ ಮಾತಿಗೆ ಒಪ್ಪುವರು. ಕೇಶವ ಗಂಟೆ ಮೊದಲೇ ಊರಿಗೆ ಬಂದಿದ್ದ. ಕ್ಷೀರ ಅಲ್ಲಿಯೇ ಉಳಿದಿದ್ದಳು ರಜೆ ತೆಗೆದುಕೊಂಡು. ಶಿವ ಕೇಶವನನ್ನು ಭೇಟಿ ಆಗಲು ಬಂದಿದ್ದ. ಹೇಳಿದ್ನಲ್ಲ ಅಮ್ಮ ಮಾತಾಡ್ತೀನಿ ಅಂತ. ಏಯ್ ಶಿವು, ನೀನೇನೋ ಡಿಸೈಡ್ ಮಾಡೋದು, ನಾವು ಒಪ್ಪಿದ್ದೇವೆ ಮುಗೀತು. ನಿನ್ನ ಆ್ಯನಿವರ್ಸರಿ ದಿನ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀವಿ ಅಷ್ಟೇ ಎಂದಳು ಕ್ಷೀರ ಮೀನಾಕ್ಷಿಯವರ ಕೈಯಲ್ಲಿನ ಫೋನ್ ಕಸಿದುಕೊಂಡು. ನೀನು ಮೊದಲು ನನ್ನ ಹೆಸರನ್ನು ಕರೆಕ್ಟಾಗಿ ಕರಿ ಶಿವ ಅಂತ. ಇನ್ನು ನೀವೇ ಡಿಸೈಡ್ ಮಾಡಿದರೆ ಓಕೆ, ನಾನು ನಿಮ್ಮ ಮದುವೆಗೆ ಬರೋದಿಲ್ಲ. ನಾನು ಬರದೆ ನಿಮ್ಮ ಮದುವೆ ಹೇಗೆ ನಡೆಯುತ್ತೆ ಅಂತ ನೋಡ್ತೀನಿ ನಾನು ಎಂದವನದ್ದು ಅವಳ ಜೊತೆ ಯಾವಾಗಲೂ ಹುಡುಗಾಟವೇ. ನೀನು ಬರದೇ ಈ ಮದುವೆ ನಡೆಯೋದಿಲ್ವೋ ಶಿವ ಎಂದ ಕೇಶವ ಕಾಫಿ ಹಿಡಿದು ಬಂದ ಅಡುಗೆ ಮನೆಯಿಂದ. ಹಾಂ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಕೇಶವ ಅವನು, ನೀನೇ ಒಪ್ಸು ಅವನನ್ನು ಎಂದವಳ ಮಾತು ಶಿವನಿಗಷ್ಟೇ ಕೇಳಿದ್ದು. ಅವನು ನನಗೆ ಏನೂ ಒಪ್ಸೋದು ಬೇಡ, ಫೋನ್ ಕೊಡು ಅಮ್ಮನ ಕೈಗೆ ಸುಮ್ಮನೆ ಎಂದವ ಮೀನಾಕ್ಷಿಯವರ ಜೊತೆ ಮತ್ತೆ ಮಾತನಾಡಿ ಕಾಲ್ ಕಟ್ ಮಾಡಿದ. ಕೇಶು, ನಿನ್ನ ಮದುವೆನ ಗ್ರ್ಯಾಂಡಾಗಿ ಚಿಕ್ಕಮಗಳೂರಿನ ಮನೆಯಲ್ಲಿ ಮಾಡೋಣ, ನೀನು ನನ್ನ ಹಾಗೆ ರಿಜಿಸ್ಟರ್ ಆಗೋದು ಬೇಡ ಎಂದ ಕಾಫಿ ಕುಡಿದು ಮುಗಿಸಿ. ಬೇಡ ಶಿವ, ಸಿಂಪಲ್ ಆಗಿರಲಿ, ಬೇಕಾದರೆ ದೇವಸ್ಥಾನದಲ್ಲಿ ತಾಳಿ ಕಟ್ತೀನಿ ಅವಳಿಗೆ. ನನ್ನನ್ನೇ ಕಾಪಿ ಮಾಡ್ತೀಯಾ? ಹೌದು, ಈ ಕೇಶವನಿಗೆ ಶಿವ ನಡೆದದ್ದೇ ದಾರಿ ಎಂದ ಕೇಶವ ಶಿವನಂತೆ ನಡೆಯುವವ. ಹೇಳ್ದಷ್ಟು ಕೇಳು ಕೇಶು, ಹಠ ಮಾಡಬೇಡ, ಅವಳು ನಿನ್ನ ಹಾಗೇನೆ ಅಂತಾಳೆ ಎಂದ ಶಿವನ ಧ್ವನಿ ಕೊಂಚ ಏರಿತು.
ನೀನು ಏನೇ ಹೇಳಿದರೂ ನಾನು ಕೇಳೋದಿಲ್ಲ ಎಂದ ಕೇಶವನದ್ದು ಹಠವೇ. ಹಾಗಾದರೆ ನನ್ನ ಹಾಗೆ ಅಗ್ರಿಮೆಂಟ್ ಕೂಡ ಮಾಡ್ಕೋತೀಯಾ ಮದುವೆಗೆ ಎಂದ ಶಿವ ಈಗ ನಡೆದಿದ್ದರ ಬಗ್ಗೆ ಕೇಶವನಿಗೆ ಹೇಳುವ ಧೈರ್ಯ ಮಾಡಿದ. ಏನು ಅಗ್ರಿಮೆಂಟಾ ಅಂದರೆ? ಕೇಳಿದ ಕೇಶವನಿಗೆ ಏನೊಂದು ಗೊತ್ತಿಲ್ಲ ಇದರ ಬಗ್ಗೆ. ಹಾಂ, ಆಗ ಶಕ್ತಿಗೆ ನನ್ನನ್ನು ಕಂಡ್ರೆ ಇಷ್ಟ ಇರಲಿಲ್ಲ. ಸರ್ ನಮ್ಮಿಬ್ಬರ ಮದುವೆ ಆಗಲೇಬೇಕು ಅಂತ ಹಠ ಹಿಡಿದಿದ್ದಕ್ಕೆ ಶಕ್ತಿ ಒಂದು ವರ್ಷದ ಅಗ್ರಿಮೆಂಟ್ ಮಾಡಿಸಿ ಮದುವೆ ಆಗಿದ್ಲು ನನ್ನ ಜೊತೆ. ಅದರ ಪ್ರಕಾರ ಒಂದು ವರ್ಷ ಆಗ್ತಿದ್ದಾಗೆ ನಮ್ಮಿಬ್ಬರು ಡಿವೋರ್ಸ್ ಆಗಬೇಕು ಅಂತ ಎಂದ ಶಿವನ ಮಾತಿನ್ನೂ ಮುಗಿದಿರಲಿಲ್ಲ. ಅಂದರೆ ನೀವಿಬ್ಬರು ಡಿವೋರ್ಸ್ ತಗೋತೀರಾ ಈಗ? ಕೇಳಿದ ಕೇಶವ ಗಾಬರಿಯಿಂದ. ಅದು ಆಗ ಮಾಡ್ಕೊಂಡಿದ್ದ ಅಗ್ರಿಮೆಂಟ್. ಶಕ್ತಿಗೆ ನನ್ನನ್ನು ಕಂಡ್ರೆ ಇಷ್ಟ ಇರಲಿಲ್ಲ ಆಗ. ಆದರೆ ಈಗ ಅವಳಿಗೆ ನಾನು ಅಂದರೆ ಜೀವ, ನನಗೂ ಅವಳಂದರೆ ಜೀವನೇ. ಸೊ ಆ ಅಗ್ರಿಮೆಂಟ್ ಈಗ ನಮ್ಮಿಬ್ಬರ ಮಧ್ಯೆ ಬರೋದಿಲ್ಲ. ಇದನ್ನೆಲ್ಲ ನೀನು ನನಗೆ ಹೇಳಿರಲೇ ಇಲ್ವಲ್ಲ? ಹಾಂ, ನಿನಗಷ್ಟೇ ಅಲ್ಲ, ನನಗೆ ಶಕ್ತಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಇದೆಲ್ಲ ಗೊತ್ತಾಗಿದ್ದರೆ ನೀನು ಮದುವೆ ಆಗೋದಕ್ಕೆ ಒಪ್ತಿರಲಿಲ್ಲ ಆವತ್ತು, ಅದಕ್ಕೆ ಹೇಳಿರಲಿಲ್ಲ. ಆಗ ನನಗೆ ಸರ್ ಜೀವ ಮುಖ್ಯ ಆಗಿತ್ತು, ಅದಕ್ಕೆ ಅವಳ ಮಾತಿಗೆಲ್ಲ ಒಪ್ಕೊಂಡಿದ್ದೆ. ಈಗ ಎಲ್ಲ ಪರಿಸ್ಥಿತಿನೂ ಬದಲಾಗಿದೆ ಎಂದವ ಅರ್ಥ ಮಾಡಿಸಿದ ಅವನಿಗೆ. ಹಾಗಾದರೆ ಮೊದಲು ಆ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿಸಿ ನೀವಿಬ್ಬರು ಎಂದ ಕೇಶವನ ಎದೆಬಡಿತ ಜೋರಾಗಿದ್ದಂತೂ ಸತ್ಯ. ಹಾಂ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಏನಿಲ್ಲ ಕೇಶು, ಆ ಅಗ್ರಿಮೆಂಟ್ಗೆಲ್ಲ ಈಗ ಬೆಲೆ ಇಲ್ಲ ಬಿಡು. ಈಗ ವಿಷಯಕ್ಕೆ ಬರೋಣ. ನನ್ನ ಮದುವೆ ನೋಡಿದರೆ ಹಾಗಾಯಿತು. ಸೊ ನಿನ್ನ ಅಕ್ಷರ ಮದುವೆ ಹಾಗೆಲ್ಲ ಆಗೋದು ಬೇಡ. ಚಿಕ್ಕಮಂಗ್ಳೂರಲ್ಲಿ ಭರ್ಜರಿಯಾಗಿ ಮಾಡೋಣ. ನಮ್ಮ ಮನೆಯಲ್ಲೇ ನಡೆಯೋ ಕೊನೆ ಮದುವೆ ಇದು ಎಂದ ಶಿವನಿಗೂ ಅವರಿಬ್ಬರ ಮದುವೆ ಮಾಡುವ ಆಸೆ. ನೋ ಶಿವ, ನನಗೆ ಒಪ್ಪಿಗೆ ಇಲ್ಲ ಒಂದೇ ಮಾತು ಅವನದ್ದು. ಇದೇ ಕೊನೆ ಮಾತಾ ನಿಂದು ಹಾಗಾದರೆ? ಕೇಳಿದ ಶಿವನ ಹಠ ಈಗ ಶುರು. ಹಾಂ, ಇದೇ ಕೊನೆ ಮಾತು ಎಂದ ಕೇಶವ ಕೂಡ ಹಠಕ್ಕೆ ಬಿದ್ದಿದ್ದ. ಸರಿ, ಯಾವಾಗ ನೀನು ನನ್ನ ಮಾತಿಗೆ ಒಪ್ಕೋತೀಯೋ ಆಗಲೇ ನಾನು ನಿನ್ನ ಜೊತೆ ಮಾತಾಡೋದು ಗಂಭೀರವಾಗಿ ಹೇಳಿದವ ಮೇಲೆದ್ದು ಬಾಗಿಲತ್ತ ತಿರುಗಿದ. ಏಯ್ ಶಿವ, ಹಾಗೆಲ್ಲ ಮಾಡಬೇಡವೋ ಕೂಗಿದ ಕೇಶವ. ಅವ ಕೇಳದೆ ಬೈಕ್ ಹತ್ತಿ ನಡೆದು ಬಿಟ್ಟ. ಶಿವ, ಶಿವ ಕೂಗಿದಳು ಅವನಿಗೆ ಎಚ್ಚರವಾಗಲೆಂದು. ಅವ ಮಿಸುಕಾಡಲಿಲ್ಲ. ಆ ದಿನ ಭಾನುವಾರವಿತ್ತು. ಶಕ್ತಿ ಆಸ್ಪತ್ರೆಗೆ ಹೋಗಲೆಂದು ತಯಾರಾಗಿದ್ದಳು. ಶಿವ ಇನ್ನೂ ಮಲಗಿಯೇ ಇದ್ದ. ಶಿವ ಅವನತ್ತ ಬಂದು ಅವನ ತೋಳು ಚಿವುಟಿದಳು. ಅಮ್ಮಾ ಎಂದವ ತಕ್ಷಣ ಎಚ್ಚರವಾದ. ಎಷ್ಟೊತ್ತಿಂದ ಎಬ್ಬಿಸ್ತಿದ್ದೀನಿ ನಾನು ನಿನ್ನನ್ನು, ಏಳು ಮೇಲೆ, ಟೈಮ್ ನೋಡು ಅಲ್ಲಿ ಒಂಬತ್ತು ಗಂಟೆ, ನಾನು ಆಸ್ಪತ್ರೆಗೆ ಹೋಗ್ತಿದ್ದೀನಿ ಎಂದಳು ಅವನ ಮುಂದೆಯೇ ನಿಂತು. ಅವಳತ್ತ ಕೈ ಚಾಚಿದ ನಿದ್ದೆಗಣ್ಣಲ್ಲೇ. ಎದ್ದೇಳೋ ಎನ್ನುತ್ತಾ ಅವನ ಕೈ ಹಿಡಿದವಳನ್ನು ತನ್ನ ಮೇಲೆ ಎಳೆದುಕೊಂಡ ತಕ್ಷಣ. ಅಯ್ಯೋ ಬಿಡು ಶಿವ, ನಾನು ರೆಡಿ ಆಗಿದ್ದೀನಿ, ಎಲ್ಲ ಹಾಳು ಮಾಡಬೇಡ ನೀನು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಒದ್ದಾಡಿದಳು ಅವನ ತೋಳಲ್ಲಿ. ನಾನು ಮತ್ತೆ ರೆಡಿ ಮಾಡ್ತೀನಿ ಶಕ್ತಿ ನಿನ್ನನ್ನು ಎಂದವ ಅವಳತ್ತ ಬಾಗಿದ. ಏನೂ ಬೇಡ. ಹೌದು, ಕೇಶವನ ಜೊತೆ ನಿನ್ನೆಯಿಂದ ಮಾತಾಡಿಲ್ವಂತೆ ನೀನು ಯಾಕೆ? ಕಾಲ್ ಮಾಡಿದ್ದ ಅವನು ಬೆಳಗ್ಗೆ ನನಗೆ. ನಿನ್ನ ಫೋನ್ ಆಫ್ ಇತ್ತು, ಚಾರ್ಜ್ಗೆ ಹಾಕಿದ್ದೀನಿ ಎಂದವಳು ಅವನ ತೋಳಲ್ಲಿದ್ದಳು.
ನಮ್ಮ ಹಾಗೆ ರಿಜಿಸ್ಟರ್ ಮ್ಯಾರೇಜ್ ಆಗೋದಕ್ಕೆ ಬೇಡ ಅಂದಿದ್ದೀನಿ. ಆದರೂ ಹಠ ಹಿಡಿದಿದ್ದಾನೆ, ಅದಕ್ಕೆ ಮಾತಾಡ್ತಿಲ್ಲ. ಕಾಲ್ ಮಾಡಿದರೂ ನಾನೇ ರಿಸೀವ್ ಮಾಡಿಲ್ಲ ಎಂದ ಅವಳ ತುಟಿಗಳನ್ನು ತನ್ನ ಬೆರಳಲ್ಲಿ ಸವರುತ್ತ. ಅವನ ಕೈಯನ್ನು ಸರಸಿದವಳು ಹ್ಞೂ ಮೊದಲನೇ ಬಾರಿ ನಿಮ್ಮಿಬ್ಬರ ಮಧ್ಯೆ ಜಗಳ ನೋಡ್ತಿದ್ದೀನಿ ಎಂದಳು. ಇದಕ್ಕೆ ಜಗಳ ಅಂತ ಯಾರಂದ್ರು? ಜಗಳ ಏನಿಲ್ಲ ನಮ್ಮ ಮಧ್ಯೆ. ಅವನು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂದ, ಅದಕ್ಕೆ ನಮ್ಮ ಹಾಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗ್ತೀಯ ನೋಡು ಅಂದೆ ಎಂದವ ಅವಳ ಕೆನ್ನೆ ಸವರಿದ ಈಗ. ಪದೇ ಪದೇ ಆ ಕಾಂಟ್ರಾಕ್ಟ್ ಬಗ್ಗೆ ನೆನಪಿಸ್ಬೇಡ ಶಿವ ನೀನು. ಅದೆಲ್ಲ ಈಗ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ಮೊನ್ನೆನೇ ಹೇಳಿದ್ದೀನಿ ನಿನಗೆ ಮುನಿಸಲ್ಲಿ ಎಂದವಳಿಗೆ ಆ ಕಾಂಟ್ರಾಕ್ಟ್ ಬಗ್ಗೆ ಮಾತನಾಡುವುದೇ ಬೇಡವಾಗಿತ್ತು. ಸಾರಿ ಸಾರಿ, ನನಗೂ ಆ ಅಗ್ರಿಮೆಂಟ್ ಬೇಕಿಲ್ಲ. ಆದರೆ ಒಂದು ಮುತ್ತಾದರೂ ಬೇಕು ಈಗ ಎಂದ ಅವಳನ್ನೇ ನೋಡುತ್ತ. ನನ್ನ ಶಕ್ತಿ ಶಿವ ನೀನು ಎಂದವಳು ಅವನ ಹಣೆಗೊಂದು ಮುತ್ತಿಟ್ಟು ಈಗ ಬಿಡು ನನ್ನನ್ನು ಎಂದು ಅವನನ್ನು ಪಕ್ಕಕ್ಕೆ ತಳ್ಳಿ ಮೇಲೆದ್ದಳು. ಇವತ್ತು ಭಾನುವಾರ ಶಕ್ತಿ, ಮನೆಯಲ್ಲೇ ಇರು ನೀನು, ನಾನು ಇರ್ತೀನಿ ಎಂದ ಅವಳತ್ತ ನೋಡುತ್ತ. ನೋ ನೋ, ನನಗೆ ಸ್ವಲ್ಪ ಕೆಲಸ ಇದೆ, ಮಧ್ಯಾಹ್ನನೇ ಬರ್ತೀನಿ. ಆಗ ಬೇಕಾದರೆ ನಿನ್ನ ಜೊತೆ ಇರ್ತೀನಿ. ಆ್ಯಂಡ್ ನಾವು ರಾತ್ರಿ ನರಸಿಂಹ ಅಂಕಲ್ ಮನೆಗೆ ಊಟಕ್ಕೆ ಹೋಗ್ತಿದ್ದೀವಿ, ನೆನಪಿದೆ ತಾನೇ ನಿನಗೆ ಎಂದಳು ತನ್ನ ಸೀರೆ ಸರಿ ಮಾಡಿಕೊಳ್ಳುತ್ತಾ. ಏನು ನರಸಿಂಹನ ಅವ್ರ ಹೆಸರು? ಅವರು ಇರೋದಕ್ಕೂ ಅವ್ರ ಹೆಸರಿಗೂ ಮ್ಯಾಚ್ ಆಗೋದೇ ಇಲ್ವಲ್ಲ ಎಂದವನ ತಲೆಗೆ ಅನುಮಾನ ಬರಲಿಲ್ಲ ಈಗಲೂ. ಹಾಂ ಹಾಗೆ ನಿನ್ನ ಹೆಸರು ಶಿವ ಅಂದರೆ ಗಾಡ್ ಶಿವ ಅಲ್ವಲ್ಲ ಎಂದವಳು ತನ್ನ ಪರ್ಸ್ ಹಿಡಿದು ಅವನ ಮುಂದೆ ಬಂದು ನಾನು ಹೋಗಿ ಬರ್ತೀನಿ ಎನ್ನುತ್ತಾ ಕೋಣೆಯಿಂದ ಹೊರನಡೆದಳು. ಎಲ್ಲಿದ್ದೀಯಾ ನೀನು? ಸಂಜೆ ಆದರೂ ಮನೆಗೆ ಬಂದಿಲ್ಲ ಕೇಳಿದಳು ಶಿವನಿಗೆ ಕರೆ ಮಾಡಿ. ಅವನಿಗೆ ಬೆಳಗ್ಗೆ ಹೇಳಿದಂತೆಯೇ ಮಧ್ಯಾಹ್ನವೇ ಮನೆಗೆ ಬಂದಿದ್ದಳು ಆಸ್ಪತ್ರೆಯಿಂದ. ಆದರೆ ಅವ ಬೆಳಗ್ಗೆಯೇ ಸ್ಟೇಷನ್ನಿಗೆ ಹೋದವ ಸಂಜೆಯ ಏಳು ಗಂಟೆ ಆದರೂ ಮನೆಗೆ ಬಂದಿರಲಿಲ್ಲ. ಸ್ವಲ್ಪ ಕೆಲಸ ಇದೆ ಶಕ್ತಿ, ಯಾವುದೋ ಕೇಸಿನ ವಿಚಾರವಾಗಿ Investigation ಮಾಡ್ತಿದ್ದೀನಿ. ನಾನು ಬರೋದು ತಡ ಆಗುತ್ತೆ, ನೀನು ಊಟ ಮಾಡಿ ಮಲಗು ಎಂದ ಶಿವ ಕೆಲಸದಲ್ಲಿಯೇ ವ್ಯಸ್ತವಿದ್ದ. ಇವತ್ತು ಆ ಅಂಕಲ್ ಮನೆಗೆ ಊಟಕ್ಕೆ ಹೋಗೋಣ ಅಂತ ಹೇಳಿದ್ದೆ ತಾನೇ ನಾನು ಮೊದಲೇ ಸಣ್ಣ ಕೋಪದಲ್ಲಿ ಎಂದಳು. ಹೌದಲ್ವಾ, ಸಾರಿ ಶಕ್ತಿ, ಇವತ್ತು ಬೇಡ, ಮತ್ತೊಂದಿನ ಬರ್ತೀವಿ ಅಂತ ಹೇಳು ಅವ್ರಿಗೆ ಕಾಲ್ ಮಾಡಿ. ಬರ್ತೀವಿ ಅಂತ ಹೇಳಿ ಈಗ ಮಾತು ತಪ್ಪಬಾರ್ದು ಅಲ್ವಾ? ನಾನು ಅಪ್ಪನ ಕರ್ಕೊಂಡು ಹೋಗ್ತೀನಿ ಬಿಡು, ಅವರು ಬರ್ದಿದ್ರೆ ಒಬ್ಬಳೇ ಹೋಗ್ತೀನಿ, ನೀನು ಅಲ್ಲೇ ಇರು ಮುನಿಸಲ್ಲಿ ಹೇಳಿ ಕಾಲ್ ಕಟ್ ಮಾಡಿಬಿಟ್ಟಳು. ಅವಳಿಗೆ ನರಸಿಂಹನ ಆಹ್ವಾನ ತಪ್ಪಿಸಿಕೊಳ್ಳಲು ಇಷ್ಟವಿರಲಿಲ್ಲ. ಪ್ರೀತಿಯಿಂದ ಕರೆದವರನ್ನು ಅವಮಾನಿಸುವುದು ಬೇಡ ಎಂಬುದು ಒಂದಾದರೆ ತನ್ನ ಹುಟ್ಟುಹಬ್ಬಕ್ಕೆ ತಾನು ಕರೆದಾಗ ಅವರು ತನ್ನ ಮನೆಯವರೆಗೂ ಬಂದಿದ್ದರು ಎಂಬುದು ಒಂದು ಮನದಲ್ಲಿ. ಕೆಳಗಿಳಿದು ಬಂದು ರಾಯರಿದ್ದಲ್ಲಿ ನಡೆದಳು ಅವರನ್ನಾದರೂ ತನ್ನ ಜೊತೆ ಕರೆದುಕೊಂಡು ಹೋದರಾಯಿತೆಂದು. ಅಪ್ಪ, ನನ್ನ ಜೊತೆ ಊಟಕ್ಕೆ ಬರ್ತೀರಾ? ಒಬ್ಬರು ಅಂಕಲ್ ಪರಿಚಯ ಆಗಿದ್ದಾರೆ ನನಗೆ, ಅವರು ಊಟಕ್ಕೆ ಕರೆದಿದ್ದಾರೆ ಇವತ್ತು ಅವ್ರ ಮನೆಗೆ. ಶಿವ ಬರೋದಿಲ್ವಂತೆ ಕೇಳಿದಳು ಅವರೆದುರು ಕುಳಿತು. ಅವರು ಕೂಡ ತಯಾರಾಗಿ ಹೊರಟು ನಿಂತಿದ್ದರು ಎಲ್ಲಿಗೋ. ಸಾರಿ ಶಕ್ತಿ, ನಾನು ನನ್ನ ಗೆಳೆಯನ ಜೊತೆ ಊಟಕ್ಕೆ ಹೋಗ್ತಿದ್ದೀನಿ ಇವತ್ತು, ಅದಕ್ಕೆ ತಯಾರಾಗಿ ಕುತ್ಕೊಂಡಿದ್ದೀನಿ. ಹೌದಾ, ಹೋಗಿ ಬನ್ನಿ, ನಾನು ಒಬ್ಬಳೇ ಹೋಗ್ತೀನಿ. ಬಟ್ ನೋ ಡ್ರಿಂಕ್ಸ್ ಅಪ್ಪ ಎಂದಳು ಟೀಚರ್ ಹೇಳಿದವರಂತೆ. ಓಕೆ ಎಂದರು ರಾಯರು ನಗುತ್ತಾ.
ಇದೇ ಬೀದಿ ಕೊನೆಯಲ್ಲಿ ನಮ್ಮ ಮನೆ ಮಗಳೇ, ಬಾ ನಿನಗೆ ದಾರಿ ಗೊತ್ತಾಗುತ್ತೋ ಇಲ್ಲವೋ ಅಂತ ನಾನು ಇಲ್ಲೇ ನಿಂತಿದ್ದೆ ಎಂದ ಸೌಜನ್ಯದಿಂದ. ಆ ರಸ್ತೆಯ ಕೊನೆಯಲ್ಲಿದ್ದ ಹೋಟೆಲ್ ಮುಂದೆಯೇ ನಿಂತಿದ್ದ ನರಸಿಂಹ. ಅವನನ್ನು ನೋಡಿ ಶಕ್ತಿ ಕಾರ್ ನಿಲ್ಲಿಸಿದಾಗ ಕಾರಿನ ಕಿಟಕಿಯಲ್ಲಿ ಇಣುಕಿ ಅಂದ. ಬನ್ನಿ ಅಂಕಲ್ ಕುತ್ಕೊಳ್ಳಿ ಒಳಗೆ ಎಂದಳು ಕಾರಿನ ಡೋರ್ ತೆಗೆದು. ನಿನ್ನ ಗಂಡ ಬರಲಿಲ್ವೇನಮ್ಮ? ಆಮೇಲೆ ಬರ್ತಾನಾ ಹೇಗೆ? ಕಾರಿನಲ್ಲಿ ಕುಳಿತುಕೊಂಡು ಕೇಳಿದ. ಸಾರಿ ಅಂಕಲ್, ಶಿವನ್ಗೆ ಏನೋ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಬರಲಿಲ್ಲ. ಮತ್ತೊಂದು ಸಾರಿ ಕರ್ಕೊಂಡು ಬರ್ತೀನಿ ಎಂದವಳು ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ನಡೆದಳು. ಅದೇ ನಮ್ಮನೆ, ಇಲ್ಲೇ ನಿಲ್ಸಮ್ಮ ಎಂದವ ಅಲ್ಲಿದ್ದ ಒಂದು ಮನೆಯ ಮುಂದೆ ಕಾರ್ ನಿಲ್ಲಿಸಲು ಹೇಳಿದ. ಅವ ಹೇಳಿದಂತೆ ಶಕ್ತಿ ಕಾರ್ ನಿಲ್ಲಿಸಿ ಅವನ ಮನೆಗೆ ನಡೆದಳು. ಚಿಕ್ಕ ಚಿಕ್ಕ ಮನೆಗಳಿರುವ ಗದ್ದಲವಿರುವ ಏರಿಯಾ ಅದು. ಅದರಲ್ಲಿ ಪುಟ್ಟ ಮನೆ ನರಸಿಂಹನದ್ದು. ಅದು ಅವನ ಸ್ವಂತ ಮನೆ ಎಂಬುದು ಸುಳ್ಳು. ಅವ ಶಕ್ತಿಯ ಮುಂದೆ ಹೇಳಿದ ಯಾವ ಮಾತೂ ಸತ್ಯವಲ್ಲ. ಪುಟ್ಟ ಮನೆ ಮಗಳೇ ನಂದು, ಏನೇ ತಪ್ಪಾದರೂ ಸಹಿಸ್ಕೊ ಎನ್ನುತ್ತಾ ಅವಳನ್ನು ಮನೆ ಒಳಗೆ ಕರೆದವ ಚೆನ್ನಾಗಿಯೇ ಸತ್ಕಾರ ಮಾಡಿದ್ದ. ತಾನೇ ಮಾಡಿದ್ದ ಅನ್ನ, ರಸಂ, ಚಪಾತಿ, ಪಲ್ಯ ಬಡಿಸಿದ್ದ ಅವಳಿಗೆ ಊಟಕ್ಕೆ. ಶಕ್ತಿಯೂ ಕೊಂಚ ಸಂಕೋಚದಿಂದಲೇ ಊಟ ಮಾಡಿದ್ದಳು. ಊಟ ಮುಗಿಸಿ ಗಂಟೆಯಲ್ಲಿ ಮತ್ತೆ ಮನೆ ದಾರಿ ಹಿಡಿದಿದ್ದಳು. ಮಗಳೇ ಮಗಳೇ ಎನ್ನುತ್ತಾ ನಾಟಕ ಮಾಡಿದ್ದ ನರಸಿಂಹನಿಗೆ ಶಿವ ಬೇಕಿತ್ತು ಮುಖ್ಯವಾಗಿ. ಆದರೆ ಅವ ಬಂದಿರಲೇ ಇಲ್ಲ. ಅವನಿಗಾಗಲಿ ಶಕ್ತಿಗಾಗಲಿ ಈಗಲೇ ತೊಂದರೆ ಮಾಡುವ ಉದ್ದೇಶವೇನೂ ಇರಲಿಲ್ಲ ಅವನಿಗೆ. ಕಿಡ್ನ್ಯಾಪ್ ಅಥವಾ ಹೊಡೆದಾಡುವುದು ಹೀಗೇನೂ ಯೋಚಿಸಿರಲಿಲ್ಲ ಅವ. ಶಿವ ಬಂದಿದ್ದರೆ ಅವ ತನ್ನನ್ನು ನೋಡಿ ಏನೆನ್ನುವನೋ, ತನ್ನ ಮೇಲೆ ಏನಾದರೂ ಅನುಮಾನ ಇರುವುದೋ ಅವನಿಗೆ ಎಂದು ಪರೀಕ್ಷಿಸಬೇಕಿತ್ತು ಅವ. ಜೊತೆಗೆ ಅವನಿಗೆ ಮತ್ತೆ ಕರೆ ಮಾಡಿ ಕಾಡಿಸುವ ಯೋಚನೆ ಇತ್ತು. ಆದರೆ ಅವ ಅಂದುಕೊಂಡಂತೆ ಏನೂ ಆಗಿರಲಿಲ್ಲ. ಹಾಗೆಂದ ಮಾತ್ರಕ್ಕೆ ಅವನ ಯೋಜನೆಯೇನೂ ನಿಲ್ಲುವುದಿಲ್ಲ. ಶಕ್ತಿ ತನ್ನನ್ನು ಎಷ್ಟು ನಂಬಿದ್ದಾಳೆ ಎಂದು ಪರೀಕ್ಷಿಸುವುದಕ್ಕೆ ಈ ಊಟಕ್ಕೆ ಕರೆಯುವ ನಾಟಕ ಮಾಡಿದ್ದ. ಅವಳು ಬಂದಿದ್ದರಿಂದ ತನ್ನ ಮೇಲೆ ಅವಳಿಗೆ ನಂಬಿಕೆ ಇದೆಯೆಂಬುದು ಗೊತ್ತಾದಾಗ ಇನ್ಮುಂದೆ ಶಕ್ತಿ ಮತ್ತು ಶಿವನ ಜೀವನದ ಜೊತೆ ಅವನ ಆಟ ಶುರುವಾಗುವುದರಲ್ಲಿತ್ತು. ಹ್ಮ್, ಮತ್ತೆ ಗೆಳೆಯರು ಇಬ್ರು ಒಂದಾಗಿರೋ ಹಾಗಿದೆ. ಇದಕ್ಕೆ ನನ್ನ ಜೊತೆ ಬರಲಿಲ್ವೇನೋ ನೀನು ಅಲ್ವಾ? ಶಿವನನ್ನೇ ನೋಡುತ್ತಾ ಕೇಳಿದ ಶಕ್ತಿ ಆಗ ತಾನೇ ಮನೆಗೆ ಬಂದಳು ನರಸಿಂಹನ ಮನೆಯಲ್ಲಿ ಊಟ ಮುಗಿಸಿಕೊಂಡು. ಆ ಥರ ಏನೂ ಇಲ್ಲ ಶಕ್ತಿ, ನಾನು ಈಗ ಜಸ್ಟ್ ಬಂದಿದ್ದೀನಿ. ಕೇಶವ್ ಮೊದಲೇ ಬಂದು ಕುಳಿತಿದ್ದಾನೆ ಎಂದ ಶಿವ ಅವಳನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು. ಹ್ಮ್, ಶಾರದಮ್ಮ ಅಪ್ಪ ಬಂದಿಲ್ವಾ ಇನ್ನು? ಕೇಳಿದಳು ನಿಂತಿದ್ದ ಶಾರದಮ್ಮನತ್ತ ನೋಡಿ. ಇನ್ನೂ ಬಂದಿಲ್ಲಮ್ಮ. ಶಕ್ತಿ, ನೀನಾದರೂ ಹೇಳು ಇವನಿಗೆ, ನನಗೆ ಗ್ರ್ಯಾಂಡಾಗಿ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ಸಿಂಪಲ್ಲಾಗಿ ಆಗೋ ಇಷ್ಟ ಎಂದ ಕೇಶವ ಶಕ್ತಿಯ ಮುಂದೆ ಮಾತಿಟ್ಟ. ಈ ವಿಷಯದಲ್ಲಿ ನಾನು ನಿನಗೆ ಯಾವುದೇ ಸಪೋರ್ಟ್ ಮಾಡೋದಿಲ್ಲ ಕೇಶವ್. ನಾನು ಶಿವನ ಪರವಾಗಿನೇ. ಅವನು ಹೇಳೋದು ಸರಿಯಾಗೇ ಇದೆ. ನಮ್ಮನೆಯಲ್ಲೂ ಯಾವುದೇ ಫಂಕ್ಷನ್ ಆಗಿಲ್ಲ, ಅದೇ ಥರ ಚಿಕ್ಕಮಗಳೂರಿನಲ್ಲಿನೂ ಯಾವ ಫಂಕ್ಷನ್ ಆಗಿಲ್ಲ. ಸೊ ಈ ಮದುವೆ ಗ್ರ್ಯಾಂಡ್ ಆಗಿಯೇ ಆಗಬೇಕು. ಶಿವ ಹಠ ಹಿಡಿದಿದ್ದಕ್ಕೆ ನಿನ್ನ ಜೊತೆ ಮಾತಾಡ್ತಿದ್ದೀನಿ. ಇನ್ನು ನಾನು ಹಠ ಹಿಡಿದ್ರೆ ನಿನಗೆ ಬೇರೆ ದಾರಿ ಇಲ್ಲ ನೋಡು. ನೆನ್ಪಿಟ್ಕೋ, ಎಲ್ಲ ಕಡೆನೂ ನನ್ನ ಮಾತೇ ನಡೆಯೋದು ಅಧಿಕಾರದಿಂದ ಎಂದಳು ಶಿವನ ಮುಖ ನೋಡಿ ಕೊಂಚ ರೇಗಿಸುತ್ತಾ ಅವನನ್ನು. ಹೌದೌದು, ಹೇಳ್ತಿದ್ದಾಳೆ ನೋಡು ಶಕ್ತಿ, ಕೇಳು ಎಂದ ಶಿವ ಅವಳ ಹೆಸರನ್ನು ಒತ್ತಿ ಹೇಳಿದ.
ಹೌದು ಮತ್ತೆ, ಈ ಶಕ್ತಿ ಹಠಕ್ಕೆ ಎಲ್ರೂ ಸೋಲಲೇಬೇಕು ಎಂದಳು ಎದೆಯ ಮೇಲೆ ಕೈಕಟ್ಟಿ ಕುಳಿತು. ಈಗ ನೀವಿಬ್ರೂ ಜಗಳ ಮಾಡಬೇಡಿ ಇದ್ರ ಬಗ್ಗೆ. ನಾನು ಕ್ಷೀರ ಮಾತಾಡಿ ಏನು ಅಂತ ಹೇಳ್ತೀನಿ ಎಂದ ಕೇಶವ ಸೋತಿದ್ದ ಅವರಿಬ್ಬರ ಮಾತುಗಳಿಗೆ. ಸರಿ, ಊಟ ಆಯ್ತಾ ನಿಮ್ಮಿಬ್ಬರದ್ದು? ಶಕ್ತಿ ಕೇಳಿದಳು. ಇನ್ನೂ ಇಲ್ಲ, ಬಾ ಊಟಕ್ಕೆ ಬಡಿಸು. ಹೌದು, ಏನಂದ್ರು ನಿಮ್ಮ ಅಂಕಲ್? ಕೇಳಿದ ಶಿವ ಮೇಲೆದ್ದು. ತುಂಬ ಕೇಳಿದ್ರು ನಿನ್ನನ್ನು. ನೀನು ಫ್ರೀ ಇದ್ದಾಗ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ಅನ್ನ, ರಸಂ, ಚಪಾತಿ ಮಾಡಿದ್ರಂತೆ ಅವರೇ. ಚೆನ್ನಾಗಿತ್ತು ಊಟ ಎಂದಳು ಶಕ್ತಿ ಅವನ ಜೊತೆಯೇ ಎದ್ದು ನಿಂತು. ಯಾವ ಅಂಕಲ್? ಕೇಳಿದ ಕೇಶು. ಇವಳಿಗೆ ಒಬ್ಬರು ಅಂಕಲ್ ಪರಿಚಯ ಆಗಿದ್ದಾರೆ ಕೇಶು. ತುಂಬ ಹಚ್ಕೊಂಡಿದ್ದಾರೆ ಇವಳನ್ನು. ಅವ್ರ ಮನೆಗೆ ಊಟಕ್ಕೆ ಕರೆದಿದ್ರು ನಮ್ಮಿಬ್ಬರನ್ನ. ಕೆಲಸ ಇದ್ದಿದ್ರಿಂದ ನನಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಇವಳೊಬ್ಳೇ ಹೋಗಿದ್ಲು ಎಂದು ಶಿವ ಕೇಶವನಿಗೆ ವಿಷಯ ತಿಳಿಸಿದ. ಹೌದಾ, ಎಲ್ಲಿ ಅವ್ರ ಮನೆ? ಕೇಳಿದ ಕೇಶವ. ಮೂವರು ಡೈನಿಂಗ್ ಟೇಬಲ್ನತ್ತ ನಡೆದು ಮಾತನಾಡುತ್ತಲೇ ಊಟ ಶುರು ಮಾಡಿದರು. ಶಕ್ತಿ ಅವರಿಬ್ಬರಿಗೂ ಊಟಕ್ಕೆ ಬಡಿಸುತ್ತ ನರಸಿಂಹನ ಮನೆಯ ಅಡ್ರೆಸ್ ಹೇಳಿದ್ದಲ್ಲದೆ ಅವ ತನಗೆ ಪರಿಚಯ ಆಗಿದ್ದನ್ನೂ ಹೇಳಿದಳು. ರಾಯರು ಮಧ್ಯದಲ್ಲಿ ಜೊತೆಗೂಡಿದರು. ಎಲ್ಲವನ್ನೂ ಮತ್ತೊಮ್ಮೆ ಕೇಳಿದರೂ ಒಮ್ಮೆ ಅನುಮಾನಿಸದಾದ ಶಿವ ಆ ನರಸಿಂಹನನ್ನು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.